Twenty twenty match ಇಪ್ಪತ್ತು ಓವರ್ ಮುಗಿದ ಮೇಲೆ ಫಸ್ಟ್ ಯಾರು ಬ್ಯಾಟಿಂಗ್ ಮುಗೀತು ಅವ್ರು ನೆಕ್ಸ್ಟ್ ಬ್ಯಾಟಿಂಗ್ ಬೌಲಿಂಗ್ ಮಾಡಿದವ್ರಿಗೆ ಮೊದಲು ಅವ್ರಿಗೆ ಬ್ಯಾಟಿಂಗ್ ಬಿಟ್ಕೊಡ್ಬೇಕು ಸಹಜವಾಗಿ ಚೇಸಿಂಗ್ಗೆ. ಇಪ್ಪತ್ತು ಓವರ್ ಆದಮೇಲೂ ಇನ್ನೊಂದು ಓವರ್ ಬರುತ್ತೆ ಅಂತ ಕಾಯೋದು ತಪ್ಪು, ಯಾಕಂದ್ರೆ ಅದು ಆಗಲ್ಲ. ಸೊ ಸೇಮ್ ಕರ್ನಾಟಕ ಪಾಲಿಟಿಕ್ಸಲ್ಲಿ ಎರಡೂವರೆ ವರ್ಷ ಸಿದ್ದರಾಮಯ್ಯವ್ರ ಜರ್ನಿ ಮುಗಿಯೋವರೆಗೂ ಕಾಯಿದ್ರು. ನಂತರ ಇಪ್ಪತ್ತೊಂದನೇ ಓವರ್ನು ಕೂಡ ಸಿದ್ದರಾಮಯ್ಯವ್ರು ಬ್ಯಾಟಿಂಗ್ ಆಡೋಕೆ ಹೊರಟ್ರು. ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಹ್ಞೂ ನಂದದು ಇನ್ನಿಂಗ್ಸ್, ನಾನು ಬ್ಯಾಟಿಂಗ್ ಮಾಡಬೇಕು, ತಾವು ಫೀಲ್ಡಿಂಗ್ ಹೋಗಿ ಅಂತ ಹೇಳುವಂಥ ಜರ್ನಿ. ಹೈಕಮಾಂಡ್ ಅನ್ನೋ ಅಂಪೈರ್ ಮುಗೀತು ನಿಮ್ದು ಇಪ್ಪತ್ತು ಓವರು, ನೀವು ಬ್ಯಾಟಿಂಗ್ ಮಾಡಿ ಸಾಕು, ಫೀಲ್ಡಿಂಗ್ ಮಾಡಿ ಅವ್ರು ಬ್ಯಾಟಿಂಗ್ ಮಾಡಲಿ ಅಂತ ಅಂಪೈರ್ ಹೇಳಬೇಕಾಗಿತ್ತು. ಆದರೆ ಅಂಪೈರ್ ಇಪ್ಪತ್ತೊಂದನೇ ಓವರ್ನು ಕೂಡ ಹಾಕಿ ಅಂದಾಗ ರೊಚ್ಚಿಗೆದ್ದಂತಹ D K Shivakumar chess game move ಮಾಡಿದ್ರು. ಚೆಸ್ ಗೇಮ್ ಏನು ಮೂವ್ ಮಾಡಿದ್ರು? ವಿಕೆಟ್ ಎತ್ಕೊಂಡು ಹೋಗ್ಬಿಟ್ರು ಕೀಪರ್ ಹಿಂದೆ. ಆಗಲ್ಲಪ್ಪ, ನೆಕ್ಸ್ಟ್ ಬೌಲಿಂಗ್ ಮಾಡೋಕ್ಕಾಗಲ್ಲ ಅಂತ ಹೋಗ್ಬಿಟ್ರು. So like D K Shivakumar ತನ್ನ ತಂಡದ ಸದಸ್ಯರನ್ನು, ತನ್ನ ಬೆಂಬಲಿತ ಶಾಸಕರನ್ನ ಕರ್ಕೊಂಡು ಒಂದು ಟೀಮ್ ಲೀಡರ್ಶಿಪ್ಪಲ್ಲಿ ಡೆಲ್ಲಿಗೆ ಕಳಿಸಿದ್ರು. ಅದಾದ್ಮೇಲೆ ಮತ್ತೊಂದು ಟೀಮ್ ಕಳಿಸಿದ್ರು. ಎರಡೂವರೆ ವರ್ಷ ಎರಡೂವರೆ ವರ್ಷ ಒಪ್ಪಂದ ಆಗಿದೆ ಒಪ್ಪಂದ ಆಗಿದೆ ಅಂತ ಕಳೆದ ಒಂದು ವರ್ಷದ ಹಿಂದೆಯಿಂದನೇ ಏಳ್ಸಿ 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 ಪಿಚ್ ಕೂಡ ರೆಡಿ ಮಾಡಿದ್ರು. ರಾಷ್ಟ್ರೀಯ ಸುದ್ದಿವಾಹಿನಿ ಆಜ್ ತಕ್ ಇಂಡಿಯಾ ಟುಡೇ ಅದರ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಎರಡು ತಿಂಗಳ ಹಿಂದೆ ಕೊಯಮತ್ತೂರು ನಡೆದಂಥ ಕಾನ್ಕ್ಲೇವ್ ಅಲ್ಲಿ ಹೇಳ್ತಾರೆ, ಇನ್ನು ಎರಡು ತಿಂಗಳ ನಂತರ ಈ ಕಾನ್ಕ್ಲೇವ್ ನಡೆದಿದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಕರಿತಿದ್ದೆ, ಈಗ ಡಿ ಸಿ ಎಂ ಅಂತ ಕರಿತಾ ಇದ್ದೀನಿ ಅಂತ ಹೇಳ್ತಾರೆ. ಕರ್ನಾಟಕ ಪಾಲಿಟಿಕ್ಸ್ನ ಬಹುತೇಕ ಕಾಂಗ್ರೆಸ್ ಪಾಳೆಯದ ಆಗು ಹೋಗುಗಳಲ್ಲಿ ರಾಷ್ಟ್ರೀಯ ಸುದ್ದಿವಾಹಿನಿ, ಅದರಲ್ಲೂ ಕೂಡ ರಾಜ್ದೀಪ್ ಸರ್ದೇಸಾಯಿ ಮೂಲಕವೇ ಒಂದಷ್ಟು ಸುದ್ದಿಗಳನ್ನ ಹೊರಬಿಡುವಂಥ ಕೆಲಸಗಳು ಕಳೆದ ಎರಡು ಮೂರು ವರ್ಷದಿಂದ ಆಗ್ತಿದೆ. ಒಂದು ವರ್ಷದ ಹಿಂದೆನೇ ಡಿ ಕೆ ಶಿವಕುಮಾರ್ ಟೀಮ್ ಎರಡು ವರ್ಷ ಇವ್ರದ್ದು ಎರಡು ವರ್ಷ ಅವ್ರದ್ದು ಅನ್ನೋದನ್ನ ಬಹಿರಂಗವಾಗಿ ಹೇಳೋಕೆ ಶುರುವಾದರು. ಯಾಕೆಂದ್ರೆ ಇದು ಆಂತರಿಕವಾಗಿ ಆದಂಥ ಒಪ್ಪಂದ. ಡಿ ಕೆ ಶಿವಕುಮಾರ್ ಸ್ಟೈಲ್ ಯಾವಾಗಲೂ ಕೂಡ ಸ್ಟ್ರೈಟ್ ಫಾರ್ವರ್ಡ್, ನುಗ್ಗಿ ಗಟ್ಟಿಯಾಗಿ ಜೋರಾಗಿ ಮಾತಾಡಿ ಕೇಳುವಂಥ ಕಲ್ಚರ್. ಬಟ್ ಯಾಕೋ ಈ ವಿಷಯದಲ್ಲಿ ಕಬಡ್ಡಿ ಆಡ್ತಾ ಇಲ್ಲ, ಚೆಸ್ ಗೇಮ್ ಮೂವ್ ಮಾಡಿದ್ರು ಪಾಲಿಟಿಕ್ಸಲ್ಲಿ. ಅಂಪೈರ್ ಆದವರು ಇಪ್ಪತ್ತು ಓವರ್ ಆದಮೇಲೆ ಬ್ಯಾಟಿಂಗ್ ಇವರು ಕೊಡಿಸ್ಬೇಕಾಗಿತ್ತು, ಈಗ ಕೊಡಿಸಿ ಅನ್ನೋ ಮೂಲಕ ತಮ್ಮ ಅತಿ ಚಾಣಕ್ಯ ಬುದ್ಧಿವಂತಿಕೆಯನ್ನು ತೋರಿಸಿದ್ದಾರೆ. ಈಗ ಇದು ಸ್ಯಾಂಪಲ್ಲು, ಮುಂದೆ ಪಿಕ್ಚರ್ ಇದೆ ಅಂತ. ಹೈಕಮಾಂಡ್ಗೇನು ಆಗ ಹೆಂಗೋ ತಳ್ಬಿಟ್ಟಿವಿ, ಈಗ ಹೆಂಗೋ ತಳ್ಬೋದು ಅಂತ ಅನ್ಕೊಂಡಿದ್ರು ಅವರು, ನಾವು ಕೇಳಿಸ್ಕೊಳ್ಳಲ್ಲ ಅಂತ. ರಾಹುಲ್ ಗಾಂಧಿಗೆ ಒಂದು ರೀತಿ ಈ ವಿಷಯ ಸಂಕಷ್ಟಕ್ಕೆ ತರ್ತು.
ಯಾಕೆ ಅಂತಂದರೆ ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡಬೇಕು ಅಂತಂದರೆ ಬಿ ಜೆ ಪಿ ವಿರುದ್ಧ ಫೈಟ್ ಮಾಡೋಕ್ಕೆ ಒಂದಷ್ಟು ಶಕ್ತಿ ಆರ್ಥಿಕವಾಗಿಯೋ ಮತ್ತೊಂದನೋ ಅವಶ್ಯಕತೆ ಭಾಳ ಇದೆ. ಸೊ ಆ ಕಾರಣಕ್ಕೆ ಅಂತಿಮವಾಗಿ ಡಿ ಕೆ ಶಿವಕುಮಾರ್ನ ಎದುರಾಕಳಿದ್ರೆ ಅಧಿಕಾರ ಕೊಟ್ಟಿಲ್ಲ ಅಂದರೆ ಈ ಥರ ರೆಬಲ್ ಆಗ್ತಾನೆ ಸಹಜವಾಗಿ. ಈ ಹಿಂದೆ ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿ ದೊಡ್ಡ ಹೊಡೆತ ಆಯಿತು ಈಶಾನ್ಯ ಭಾರತದಲ್ಲಿ ಕಾಂಗ್ರೆಸ್ಗೆ. ಡಿ ಕೆ ಶಿವಕುಮಾರಿಂದ ಆ ರೀತಿ ಸಮಸ್ಯೆ ಆಗ್ಬಿಟ್ರೆ ಅನ್ನೋ ರಿಪೋರ್ಟ್, ಒಂದಷ್ಟು ಜನ ರಿಪೋರ್ಟ್ ಕೊಟ್ಟರು ಡಿ ಕೆ ಶಿವಕುಮಾರ್ ಏನು ಪ್ರಯೋಜನ ಇಲ್ಲ, ಕೊಡದೇ ಏನೂ ಆಗೋದಿಲ್ಲ, ನಾಲ್ಕಾಣಿ ಪ್ರಯೋಜನ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಡಿ ಕೆ ಶಿವಕುಮಾರಿಂದ ಡ್ಯಾಮೇಜ್ ಆಗುತ್ತೆ, ಕೊಡಲೇಬೇಕು ಅನ್ನೋ ರೀತಿಯ ರಿಪೋರ್ಟ್ಗಳು ಜಾಸ್ತಿ ಆದಾಗ ಅಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿ ಒಮ್ಮೆ ಬಾಯಿ ಮುಚ್ಚಿ ನಾವು ಮುಂದೆ ನೋಡ್ತೀವಿ ಅಂತ ಹೇಳುವಂಥವ್ರು ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಾಗಲೇ ಇದು ಬೇರೆ ರೀತಿಯ ಹಂತಕ್ಕೆ ತಲುಪ್ತು. ಡಿ ಕೆ ಶಿವಕುಮಾರ್ಗೆ ವಿರೋಧ ಪಕ್ಷದವರ ಬಿ ಜೆ ಪಿಯವರ ಆಟಗಳಿಗೆ ಬ್ರೇಕ್ ಹಾಕಕ್ಕೆ ಒಂದಷ್ಟು ಸ್ಟ್ರಾಟಜಿ ಮಾಡ್ತಾರೆ. ಇನ್ನು ತನ್ನ ಪಾರ್ಟಿಯ ನಾಯಕರ ಎಲ್ಲ ಆಗು ಹೋಗುಗಳ ಬಗ್ಗೆ ಅರಿವಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ತಮ್ಮದೇ ಶೈಲಿಯಲ್ಲಿ ಉತ್ತರವನ್ನು ಕೊಟ್ಟರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪಕ್ಕದ ಮನೆ ಆದರೂ ಕೂಡ ಮೂರು ದಿನ ಹತ್ಲ ಕಡೆ ತಲೆ ಹಾಕೊಂಡು ಮಲ್ಕೊಳ್ಳದೆ ಸುಮ್ಮನಿದ್ರು. ಕಡೆ ದಿನ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಏನೇನು ಹೇಳ್ಬೇಕು ಅವೆಲ್ಲ ಹೇಳಿ ಬಂದರು. And B K Hariprasad, Priyank Kharge ಅವರು ಕೂಡ ಏನಾಗುತ್ತೆ, ಡಿ ಕೆ ಶಿವಕುಮಾರ್ ಕೊಟ್ಟರೇನು ಕೊಡದೇ ಇದ್ರೇನು ಅನ್ನೋ ಮಾಹಿತಿನ ಕೂಡ ಕೊಟ್ಟರು. ಸೊ ಅಂತಿಮವಾಗಿ don't care culture Rahul Gandhi ಅವರು ಕೂಡ ಡಿ ಕೆ ಶಿವಕುಮಾರ್ ಈ ಡಿಮ್ಯಾಂಡ್ಗೆ ಹಠಮಾರಿ ಧೋರಣೆ, ಹಠಮಾರಿ ಧೋರಣೆ ಅಂದರೆ ನನಗೆ ದಕ್ಬೇಕಾಗಿರೋ ದಕ್ಸ್ಕೋತೀನಿ, ಅವರು ಟೈಮ್ ಫಿಕ್ಸ್ ಮಾಡ್ಬೇಕಾದ್ರೆ ಅವ್ರ ಕೆಲಸಕ್ಕೆ ಮುಹೂರ್ತ ಫಿಕ್ಸ್ ಮಾಡ್ಬೇಕಾರೆ ನಾನು ನನ್ನ ಕೆಲಸಕ್ಕೆ ನನ್ನ ಮು ನನ್ನ ರಾಜಕೀಯ ಜರ್ನಿಗೆ ನನ್ನ ಪಟ್ಟಾಭಿಷೇಕಕ್ಕೆ ಮುಹೂರ್ತ ಫಿಕ್ಸ್ ಮಾಡಂಗಿಲ್ವಾ, ಮಾಡ್ಕೋತೀನಿ ಅನ್ನೋ ದಾಟಿ ಹೇಳಿಕೆಗಳು ಡಿ ಕೆ ಶಿವಕುಮಾರಿಂದ ಬಂತು. ಡಿ ಕೆ ಶಿವಕುಮಾರ್ ಕರೆಕ್ಟಾಗಿ ನವೆಂಬರ್ ಹತ್ತೊಂಬತ್ತಕ್ಕೆ ಶುರು ಮಾಡಿದ್ರು. ನವೆಂಬರ್ ಹತ್ತೊಂಬತ್ತಕ್ಕೆ ಫೋನ್ ಹೋಗುತ್ತೆ, ಏನಂತ, ಒಂದು ಟೀಮ್ ದೆಹಲಿಗೆ ಹೋಗಬೇಕು ಅಂತ. ನವೆಂಬರ್ ಇಪ್ಪತ್ತನೇ ತಾರೀಕು ದೆಹಲಿಗೆ ಹೋಗ್ತಾರೆ, ಇಪ್ಪತ್ತೊಂದಕ್ಕೆ ದೆಹಲಿಯಿಂದ ಟೀಮ್ ವಾಪಸ್ ಬರ್ತಾರೆ. ಹತ್ತೊಂಬತ್ತನೇ ತಾರೀಕಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿರ್ತಾರಂತೆ ಸಿದ್ದರಾಮಯ್ಯನವರು. ಡಿ ಕೆ ಶಿವಕುಮಾರ್ ಟೀಮ್ ಹೇಳುವಂತೆ ಒಂದು ದಿನ ಮೊದಲೇ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಆಗುತ್ತೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅವರು ಮುಖ್ಯಮಂತ್ರಿ ಆಗಿ. ಒಂದು ದಿನ ಮೊದಲೇ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಪ್ರಾರಂಭಿಕ ದಿನಗಳಲ್ಲಿ ಹೇಳಿದ್ರಂತೆ. ಆರಂಭಿಕ ದಿನಗಳಲ್ಲಿ ಯಾವಾಗ ಅವರು ಆ ಮಾತನ್ನು ತಪ್ಪಿದ್ರು ಇವರು ಅಲರ್ಟ್ ಆದರು. ಓಹೋ ಹೋ ಹೋ ಹೋ, ಹತ್ತೊಂಬತ್ತನೇ ಓವರು ಆರನೇ ಬಾಲ್ ಆಡಿದ್ಮೇಲೆ ಇಪ್ಪತ್ತೊಂದನೇ ಓವರ್ ಆಡೋಕೆ ರೆಡಿ ಅವರು ಇವರು, ಟ್ವೆಂಟಿ ಟ್ವೆಂಟಿ ಮ್ಯಾಚು ಮಿಸ್ ಆಯ್ತೈತೆ ಅಂತ ಇವರು ಅಲರ್ಟ್ ಆದರು.
ಗ್ರೌಂಡಲ್ಲಿ ವಿಕೆಟು ಬಾಲ್ ಇದ್ರೆ ತಾನೇ ನೆಕ್ಸ್ಟ್ ನೀವು ಅವ್ರು ಯಾರೋ ಬೌಲಿಂಗ್ ಮಾಡೋದು, ಇವ್ರು ಯಾರೋ ನೀವು ಯಾರೋ ಬ್ಯಾಟಿಂಗ್ ಮಾಡೋದು, ನೆವರ್ ಎವರ್ ಅಂತ ಪಿಚ್ಚಿಗೆ ಎಂಟ್ರಿ ಕೊಟ್ಟರು ಡಿ ಕೆ ಶಿವಕುಮಾರ್ ಟೀಮ್. ಈಗ ಪಿಚ್ಚಲ್ಲಿ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ರೀತಿ ಸ್ತಬ್ಧವಾಗಿದೆ. ಇನ್ನೆರಡು ಮೂರು ದಿನಗಳಲ್ಲಿ ರಾಹುಲ್ ಗಾಂಧಿ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಿ ಸಮಾಧಾನ ಆಗುವ ಲಕ್ಷಣ ಕಾಣ್ತಾ ಇಲ್ಲ ಡಿ ಕೆ ಶಿವಕುಮಾರ್. ತನಗೆ ಬೇಕಾಗಿದ್ದನ್ನ ದಕ್ಕಿಸಿಕೊಳ್ಳುವ ಕೆಲಸ ಕೈ ಹಾಕಿದ್ದಾರೆ. B K Hariprasad D K Shivakumar ಏನ್ ಮಾಡಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿ ಬಂದಿದ್ದಾರೆ. ಮಾಹಿತಿ ಪ್ರಕಾರ ಅವ್ರಿಗೆ ಅಧಿಕಾರವನ್ನ ಕೊಡಿಸಿ ಇವ್ರನ್ನ ಕೆಳಗಿಳಿಸಿ ಅಂತ ಕೆಲವರು ಸಂದೇಶವನ್ನು ಕೂಡ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ, ಸಲಹೆ ಕೂಡ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕೆ ಅಂದ್ರೆ ಅಧಿಕಾರ ಸಿಕ್ಕಲಿಲ್ಲ ಅಂದ್ರೆ, ತಾನು ಪಡಿಬೇಕು ಅಂತ ದಕ್ಕಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಇರುವ ವ್ಯಕ್ತಿಯಲ್ಲ. ಡಿ ಕೆ ಶಿವಕುಮಾರ್ ಅಂದ್ರೆ ಅಪೋಸಿಷನ್ ಪಾರ್ಟಿ ಒಂದು ಸ್ವಲ್ಪ ಲಿಟಲ್ ಬಿಟ್ ನಡ್ಕ, ಕಾಳಪ್ಪ ಸರಿ ಇಲ್ಲ ಮನುಷ್ಯ ಅಂತ. At the same time Congress ಅವ್ರಿಗೂ ಅದೇ ಭಯ, ಈ ಮನುಷ್ಯಂಗೆ ನಿರೀಕ್ಷೆಯಂತೆ ತಾನು ಭಾವಿಸಿದಂತೆ ಅಂದುಕೊಂಡಂತೆ ಆಗಿಲ್ಲ ಅಂದ್ರೆ ನಮಗೂ ಡ್ಯಾಮೇಜ್ ಅಂತ ಕಾಂಗ್ರೆಸ್ ಅವರು ಕೂಡ ಗೊತ್ತು. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಈಗ ತಮ್ಮ ಶಿಷ್ಯ ಪಡೆಯ ಮೂಲಕ, ಆಪ್ತ ಶಾಸಕರ ಮೂಲಕ ಒಂದಷ್ಟು ಪಾನ್ ಮೂವ್ ಮಾಡಿದ್ದಾರೆ. ಏನು ಸಂದೇಶವನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸಬೇಕು ಆ ಸಂದೇಶವನ್ನ ತಲುಪಿಸಿದ್ದಾರೆ. ಅದರ result Rahul Gandhi don't care culture, ತಲೆನೇ ಕೆಡ್ಸ್ಕೊತಿರಲ್ಲ, ಇರೋರಿರಿ ಹೋಗೋರು ಹೋಗಿ ಅಂತಿದ್ರು. ಆದರೆ ರಾಹುಲ್ ಗಾಂಧಿ ಈಗ ಕೇಳಿಸಿಕೊಳ್ಳಲು ಶುರುವಾಗಿದ್ದಾರೆ, ಏನಾಗುತ್ತೋ ಅಂತ. ಸೊ ಅದರ ಪರಿಣಾಮ ಎರಡು ಮೂರು ದಿನಗಳಲ್ಲಿ ಬಹುತೇಕ ಈ ತಿಂಗಳ ಅಂತ್ಯದ ಒಳಗೆ ಒಂದು ಚಿತ್ರಣ ಸಿಗ್ಬೋದು. ಒಂದು ಚಿತ್ರಣ ಅಂದ್ರೆ ಇವ್ರು ಏನ್ ನಿರ್ಧಾರ ತಗೋತಾರೋ Rahul Gandhi, but D K Shivakumar ನಿರ್ಧಾರ ಅಚಲ, ನಾನು ಸಿ ಎಂ ಸ್ಥಾನವನ್ನು ಪಡೆದೇ ತೀರ್ತೀನಿ ಅಂತ. ಕಾಂಗ್ರೆಸ್ಸಿಂದನೇ ಮುಖ್ಯಮಂತ್ರಿ ಆಗೋದಾದ್ರೆ ಇನ್ನೊಂದು ಶೀಘ್ರ ಅದರ ಕಾರ್ಯ ಆಗ್ಬೋದು, ಅಥವಾ ಒಂದಷ್ಟು ಜನರನ್ನ ಕೂರಿಸಿ ಇನ್ಯಾವತ್ತು ಅಂತ ಮತ್ತೊಂದು ಡೇಟ್ ಫಿಕ್ಸ್ ಆಗಬೇಕಾಗತ್ತೆ. ಕ್ಲಾರಿಟಿ ಇಲ್ಲದೆ, ಕ್ಲಾರಿಟಿ ಸಿಗದೆ ಡಿ ಕೆ ಶಿವಕುಮಾರ್ ಯಾವ ಸಂಧಾನಕ್ಕೂ ಒಪ್ಪುವ ವ್ಯಕ್ತಿಯಲ್ಲ. ಸೊ ಡಿ ಕೆ ಶಿವಕುಮಾರ್ ಯಾವಾಗ ಮುಖ್ಯಮಂತ್ರಿಯಾಗೋದು ಅನ್ನೋದು ಈ ಟರ್ಮಲ್ಲಿ ಇನ್ನು ನಾಲ್ಕೈದು ದಿನಗಳಲ್ಲಿ ನಿರ್ಧಾರ ಆಗತ್ತೆ. ಅದು ರಾಹುಲ್ ಗಾಂಧಿ ಅವರ ಮುಂದೆ ಬಹುತೇಕ. ಡಿಸೆಂಬರ್ ಐದನೇ ತಾರೀಕು ಆರನೇ ತಾರೀಕು ನಂತರನೂ ರಾಹುಲ್ ಗಾಂಧಿ ಇವ್ರನ್ನ ಕೂರಿಸಿ ನಿರ್ಧಾರಕ್ಕೆ ಬರದೇ ಇದ್ರೆ ಡಿ ಕೆ ಶಿವಕುಮಾರ್ ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಗ್ಯಾರಂಟಿ. ಇನ್ನು ಹತ್ತು ದಿನಗಳಲ್ಲಿ, ಇವತ್ತು ನವೆಂಬರ್ ಇಪ್ಪತ್ತೈದು, ಡಿಸೆಂಬರ್ ಐದನೇ ವೇಳೆಗೆ ಕಾಂಗ್ರೆಸ್ ಹೈಕಮಾಂಡ್ ಈ ವಿಷಯದಲ್ಲಿ ಸ್ಪಷ್ಟತೆಗೆ ಬರದಿದ್ರೆ, ಸ್ಪಷ್ಟತೆಯನ್ನ ತಿಳಿಸ್ತಾ ಇದ್ರೆ, ಸ್ಪಷ್ಟ ನಿರ್ಧಾರ ತಿಳಿಸ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಬಹುದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ನೀವೇನ್ ಹೇಳ್ತೀರಿ? ಅವ್ರು ಹೇಳ್ತಾರೆ ಯಾವಾಗಲೂ ಕನಕಪುರದಿಂದ ಬಂದಿರೋದು ನಾನಿಲ್ಲಿ ಕಿವಿಲೆ ಚೆಂಡು ಹೂವು ಇಟ್ಕೊಂಡು ಬಂದಿಲ್ಲ, ರಾಜಕಾರಣ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ, ಮಾಡ್ತೀನಿ ಅಂತ. ನೋಡ್ಬೇಕು ಅದೇನು ಮಾಡ್ತಾರೆ. ಈ ಮುಂದಿನ ಹತ್ತು ದಿನಗಳು ರಾಜಕೀಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ವಿಷಯದಲ್ಲಿ ಸರ್ಕಾರದಲ್ಲಿ ಬಹಳ ಮಹತ್ವದ ದಿನಗಳು ಅಂದ್ರೆ ತಪ್ಪಾಗೋದಿಲ್ಲ. ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ? ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಹೇಳಬೇಕೀಗ. ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ ಈಗ ಸಿದ್ದರಾಮಯ್ಯನವರು ಚೆಂಡನ್ನು ತಗೊಂಡೋಗಿ ಅಂಪೈರ್ ಕೈ ಕೊಟ್ಟವ್ರೆ. ನೀವು ಬಾಲ್ ಕೊಟ್ರೆ ಅಲ್ಲ, ಬ್ಯಾಟು ಕೊಟ್ಬಿಡವ್ರೆ. ನೀವು ಬ್ಯಾಟಿಂಗ್ ಮಾಡಿ ಅಂದರೆ ಮತ್ತೆ ಬ್ಯಾಟಿಂಗ್ ಮಾಡ್ತೀನಿ ನಾನು, ಇಪ್ಪತ್ತೊಂದನೇ ಓವರ್ ಆಡ್ತೀನಿ, ಬಾಲ್ ಕೊಟ್ಬಿಟ್ಟಪ್ಪ ಬ್ಯಾಟಿಂಗ್ ಆಡೋಕೆ ಡಿ ಕೆ ಶಿವಕುಮಾರ್ ಅವಕಾಶ ಕೊಡೋರು ಕೊಡ್ತೀನಿ ಅಂತ. ಈಗ ಎಲ್ಲರ ದೃಷ್ಟಿ ಹೈಕಮಾಂಡ್ ಕಡೆಗೆ. High command means Rahul Gandhi. ಈಗ ರಾಹುಲ್ ಗಾಂಧಿ ಏನು ಮಾಡ್ತಾರೆ? ರಾವು ಕಾಲ ಯಾರಿಗೆ? ಡಿ ಕೆ ಶಿವಕುಮಾರ್ ಅವ್ರಿಗ, ಸಿದ್ದರಾಮಯ್ಯ ಅವ್ರಿಗ ನಿರ್ಧಾರ ಆಗುತ್ತೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.